Sir ಹೇಗಿತ್ತು sir?
Super movie
sir. Movie ತಲೆ ಇರೋರ್ಗೆ ಮಾತ್ರ ಇದು ನಿಜವಾಗ್ಲೂ ಒಳ್ಳೆ ಮೂವಿ.
Okay.
ಆದ್ರೆ ಈಗಿನ ಪ್ರಪಂಚದಲ್ಲಿ ಏನಿದೆ ಅದನ್ನ ತೋರಿಸಿದ್ದಾರೆ. ಜನ ತಿಳ್ಕೋಬೇಕು. ಅದನ್ನ ತಿಳ್ಕೊಂಡ್ರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರುತ್ತೆ ಅನ್ನೋದು. ಜನಕ್ಕೆ ಈಗಿನಲ್ಲಿ ಏನಿದ್ರು ಬರೀ ಎಂಜಾಯ್ಮೆಂಟು, ಖುಷಿ ಅಷ್ಟು ಮಾತ್ರ ಬೇಕಾಗಿದೆ.
Thank you sir.
ಮುಂದೆ ಹೆಂಗಿದೆ ಅನ್ನೋದನ್ನ ನೋಡ್ಬೇಕಷ್ಟೇ.
ಹೇಗಿತ್ತು sir?
Super super super, ಎಲ್ಲ ಸೂಪರ್.
ರಿಯಲ್ ನ ರಿಯಲ್ ಆಗಿ ನೋಡಿ ಅದನ್ನ ಫೋಕಸ್ ಮಾಡೋರ್ಗೆ ಈ ಫಿಲ್ಮ್ ಅರ್ಥ ಆಗೋದು ಅಷ್ಟೇ.
ತುಂಬಾ ಚೆನ್ನಾಗಿದೆ, ಸೂಪರ್. ಇನ್ನೊಂದು ಹದಿನೈದು ಸತಿ ನೋಡ್ಬೇಕು.
Focus ಸಿಗ್ತಾ ಇಲ್ಲ. ಎರಡ್ ಸಾವಿರದ ನಲವತ್ತು.
ಉಪೇಂದ್ರಗೆ ಉಪೇಂದ್ರಗೆ ಸರಿ ಸೆಟಿ. ಜೈ ಉಪ್ಪಿ ಬಾಸ್,
ಜೈ ಉಪ್ಪಿ ಬಾಸ್, ಜೈ ಉಪ್ಪಿ ಬಾಸ್.
ಕರ್ನಾಟಕ ಜನಕ್ಕೆ ಫೋಕಸ್ ಸಿಗೋವರೆಗೂ ಅವರು ಉದ್ಧಾರ ಆಗಲ್ಲ. ಜೈ ಉಪ್ಪಿ ಬಾಸ್.
ಫೋಕಸ್ ಸಿಕ್ಕಿಲ್ಲ, ಫೋಕಸ್ ಸಿಕ್ಕಿಲ್ಲ,
ಸರ್ ಹೇಗಿತ್ತು?
ಕಷ್ಟ ಇದೆ ಬ್ರೋ ಅರ್ಥ ಮಾಡ್ಕೊಳ್ಳೋದು. ಫೋಕಸ್ ಇಲ್ಲ ಸರ್. ನಾವು ಫೋಕಸ್ ಮಾಡ್ತೀವಿ, ನೀವು ಫೋಕಸ್ ಮಾಡಿ ಅಷ್ಟೇ.
Full focus
focus ಮಾಡ್ತಾನೆ ಇರಿ, ನೀವು ಮಾಡಿ.
ತೀವ್ರನೇ ಏನು ಅರ್ಥ ಆಗಿಲ್ಲ.
ಸರ್ ಸರ್ ಹೇಗಾಯ್ತು?
ಎಷ್ಟೇ ನೋಡಿದ್ರು ಫೋಕಸ್ ಸಿಕ್ಕ
ಐತೆ ಮೂವಿ. ನಿಜವಾಗ್ಲೂ ರಾಜಕಾರಣಿಗಳಿಗೆ ಮೆಟ್ಟು ತಗೊಂಡು ಹೊಡೆದಂಗೈತೆ ಮೂವಿ. ಸೂಪರ್ ಆಗೈತೆ ಫಿಲಂ.
ಸರ್ ಹೇಗಿತ್ತು?
ಕ್ಲೀನಾಗಿ ಫೋಕಸ್ ಮಾಡಿ ಅಣ್ಣ.
ಅಣ್ಣ, ಮೂವಿ ತುಂಬಾ ಮಾಡ್ಕೋಬೇಕು, ಇನ್ನೊಂದ್ ಎರಡ್ ಸಲ ನೋಡ್ಬೇಕು.
ಸರ್ ಹೇಗಿತ್ತು? ಏನ್ ಇಷ್ಟ ಆಯ್ತು ಸರ್? ಹೇಗಿತ್ತು ಸರ್? ಏನ್ ಇಷ್ಟ ಆಯ್ತು ಸರ್?
ಬಾಸ್ ಮೂವಿ ಕೇಳ್ಬೇಕಾ? ಅಲ್ಟಿ ಆಗಿದೆ.
ಸರ್ ಹೇಗಿತ್ತು?
ಅಣ್ಣ, ಇನ್ನೂರು ರೂಪಾಯಿ ಕೊಡ್ತೀನಿ, ಇನ್ನೊಂದ್ಸಲ ಇವಾಗ ನೋಡ್ಕೊಂಡ್ ಬಂದ್ಬಿಡಿ.
ಸರ್, ನಿಮ್ ಬಗ್ಗೆನೇ ಹೇಳಿದಾರೆ ಮೂವಿಯಲ್ಲಿ.
Super super.
ಒಂದ್ಸಲ ನಾಲ್ಕು ಸಲ ನೋಡ್ಬೇಕು, ಅರ್ಥ ಆಗ್ಬೇಕಾದ್ರೆ.
ಸರ್ ಹೇಗಿತ್ತು?
ಚಪ್ಪಲಿ ಸುತ್ಕೊಂಡ್ ಹೊಡೆದಂಗಿತ್ತು ಸರ್. ಬಟ್ಟೆಗೆ ಚಪ್ಪಲಿ ಬಟ್ಟೆ ಸುತ್ಕೊಂಡ್ ಹೊಡೆದಂಗಿತ್ತು.
ಫೋಕಸ್ ಮಾಡಿ, ಫೋಕಸ್ ಅಷ್ಟೇನೆ.
ತಲೆ ಉಳ ಸಕಲ.
Super movie, super super.
Sir ಹೇಗಿತ್ತು ಸರ್? ಸರ್ ಹೇಗಿತ್ತು?
ಇನ್ನೊಂದ್ಸತಿ ನೋಡಿ ಹೇಳ್ತೀವಿ.
ಫೋಕಸ್ ಫೋಕಸ್ ಮಾಡಿ.
ಸರ್ ಹೇಗಿತ್ತು? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು?
ಇನ್ನೊಂದ್ ಎರಡ್ ಮೂರ್ ಸತಿ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಪಾರ್ಟ್ ಏನಾರ ಬರುತ್ತಾ? ಪಾರ್ಟ್ ಏನಾರ ಬರುತ್ತಾ?
Never end.
ಮತ್ತೆ ಮತ್ತೆ ನೋಡ್ಲೇಬೇಕಿದು ಅಂತ ಒಳ್ಳೆ ಮೂವಿ.
Super ultimate.
ಏನ್ ಇಷ್ಟ ಆಯ್ತು?
ಎಲ್ಲ ಎಲ್ಲ ಸೂಪರ್.
ಪಾರ್ಟ್ ಏನಾರ ಬರುತ್ತಾ?
ಸಿನಿಮಾ ನೋಡಿದೀವಿ ಅಂತ ಅನ್ಸಿಲ್ಲ, ಎಜುಕೇಶನ್ ತಗೊಂಡಿದೀವಿ ಅಂತ ಅನ್ನಿಸ್ತು.
ಸೂಪರ್.
ಉಪೇಂದ್ರ ಇಂಟೆಲಿಜೆನ್ಸ್. ಇನ್ನು ನಾಲ್ಕು ಸತಿ ಬಂದ್ ನೋಡ್ಬೇಕು, ಅವಾಗ
ಪಾರ್ಟ್ ಏನಾರ ಬರುತ್ತಾ?
ಫೋಕಸ್ ಮಾಡಿ, ಫೋಕಸ್
ಫುಲ್ ಫೋಕಸ್ ಮಾಡ್ಬೇಕು. ಜಾತಿ ಧರ್ಮ ಅಂತ ಯಾರು ಇದ್ ಮಾಡ್ತಾರೆ, ಈ ಪಿಕ್ಚರ್ ನ ನೋಡ್ಲೇಬೇಕು. ಜೈ ಉಪ್ಪಿ ಬಾಸ್.
ಸರ್ ಹೇಗಿತ್ತು?
ಸೂಪರ್ ಅಣ್ಣ, ಫೋಕಸ್ ಮಾಡಿ ನೋಡಿ ಎಲ್ಲರೂ. ಫುಲ್ ಫೋಕಸ್ ಮಾಡಿ ಸರ್.
ಸೂಪರ್ ಆಗಿದೆ, ಫುಲ್ ಫೋಕಸ್.
ನಾಳೆಗೂ ಬುಕ್ ಮಾಡಿದ್ದೀನಿ, ಬಂದ್ ನೋಡ್ತೀನಿ. ರಿಯಲ್ ನ ರಿಯಲ್ ಆಗಿ ನೋಡಿ.
ಸರ್ ಹೇಗಿತ್ತು? ಸರ್ ಹೇಗಿದೆ ಮೇಡಮ್, ಹೇಗಿತ್ತು?
ಮೊನ್ನೆ ಯಾವ್ದೋ ಬಂತಲ್ಲ ಕುಷ್ಕ, ಬಾಸು ಹತ್ತೇ ಹತ್ತು ನಿಮಿಷದಲ್ಲಿ ಶೇರ್ವ ಹಾಕೊಂಡ್ ತಿನ್ಬಿಟ್ರು.
ಡೈರೆಕ್ಷನ್ ಮಾಡಬಾರ್ದಿತ್ತು.
ಮತ್ತೆ ಟಿಕೆಟ್ ಮತ್ತೆ ಟಿಕೆಟ್ ಇಸ್ಕೊಂಡಿದ್ದೀರ ಅಣ್ಣ ಆನಂದ್
ಸರ್ ಹೇಗಿತ್ತು?
ಬೇಡದಿರೋ ಬಗ್ಗೆ ಯೋಚನೆ ಮಾಡಬಾರ್ದು, ಬಾಸ್ ಹೇಳೋರೆ ಇಷ್ಟೇ.
ಸರ್ ಹೇಗಿತ್ತು?
ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಲ್ಲ, ಉಪೇಂದ್ರ ಇಂಟೆಲಿಜೆನ್ಸ್.
ಸರ್ ಹೇಗಿತ್ತು?
ನಿಮಗ್ ಮೆದ್ಲಿದ್ರೆ ನೀವೇ ಫಿಲಂ ನೋಡ್ರಿ.
ಸರ್ ಹೇಗಿತ್ತು?
ಇಲ್ಲ ಸರ್, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇನ್ನೂರೈವತ್ತು ರೂಪಾಯಿ ಇಸ್ಕೊಂಡು ವಾಪಸ್ ಹೇಳಿದ್ದಾರೆ.
ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ಸರ್ ಹೇಗಿತ್ತು?
ಸೂಪರ್. ಇನ್ನೊಂದ್ ಟಿಕೆಟ್ ಇಸ್ಕೊಂಡ್ ನೋಡ್ಬೇಕು ಒಳಗಡೆ, ಇನ್ನೊಂದ್ ಟಿಕೆಟ್ ಇಸ್ಕೋಬೇಕು.
ಅರ್ಧ ಆಗಿಲ್ಲ, ಬುಲ್ಡೆ ಗುಡ.
ಫೋಕಸ್ ಮಾಡ್ಬೇಕು.
ಸರ್ ಹೇಗಿತ್ತು ಸರ್?
ಹೋಗ್ ಒಂದ್ ಸ್ವಲ್ಪ ಫೋಕಸ್ ತಗೊಳ್ಳಿ ಅಲ್ಲಿ ಹೋಗಿ. ಜಾಲಿ ಜಾಲಿ.
ಇವಾಗ ದುಡ್ಡು ಕೊಟ್ಬಿಟ್ಟು ಉಗಿಸ್ಕೊಳ್ಳಿ, ಹತ್ತು ವರ್ಷ ಆದ್ಮೇಲೆ ಯಾಕೆ ಉಗಿದ್ರು ಉಪ್ಪಿ ಅವರು ಅಂತ ಅರ್ಥ ಆಗುತ್ತೆ.
ಫಿಲಿಂ ಒಂದ್ಸರಿ ನೋಡಿದ್ರೆ ಅರ್ಥ ಆಗಲ್ಲ, ಮಿನಿಮಮ್ ಒಂದ್ ಮೂರ್ನಾಲ್ಕು ಸರಿ ನೋಡ್ಬೇಕು.
ಓಕೆ, ಇನ್ನೊಂದ್ಸಲ ಟೇಕ್.
ಅದೇ.
ಸರ್ ಹೇಗಿತ್ತು?
ಮೂವಿ ನೋಡಿದ್ರ ನೀವು? ಮೂವಿ ನೋಡಿದ್ರ ನೀವು?
ಇಲ್ಲ, ನೋಡ್ಬೇಕು ಸರ್.
ನೀವು ನೋಡಿ.
ಸರ್ ಹೇಗಿತ್ತು? ಸರ್ ಹೇಗಿತ್ತು? ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು?
ನೀವು ಹೋಗಿ ಸರ್ ಫಿಲಮ್ಗೆ, ನಿಮ್ಗೆಲ್ಲ ಇದೆ.
ಸರ್ ಹೇಗಿತ್ತು?
ಅರ್ಥ ಆದ್ರೆ ಬಂದು ನೀವೇ ಹೇಳ್ಬಿಡ್ರಿ.
ಸರ್ ಹೇಗಿತ್ತು ಸರ್?
ಹೋಗಿ ಫೋಕಸ್ ಮಾಡಿ.
ಸರ್ ಹೇಗಿತ್ತು?
ನೋಡ್ಬಿಟ್ಟು ಇನ್ನೊಂದ್ ಹತ್ತು ಸಲ ನೋಡ್ಬೇಕು ಸಿನಿಮಾ ಬಗ್ಗೆ ಹೇಳ್ಬೇಕು.
ಸರ್ ಹೇಗಿತ್ತು?
ಜಲ್ಲಿ ಜಲ್ಲಿ.
ಸರ್ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಟೆನ್ ಮಿನಿಟ್ಸ್ ಅರ್ಥ ಆಯ್ತು, ಅದರಿಂದ ಅರ್ಥ ಆಗ್ಲಿಲ್ಲ. ದೊಡ್ಡ ಮಾಡಕ್ಕೆ ಒಳ್ಳೆ ಹೈಪ್ ಕೊಟ್ಟಿದ್ದಾರೆ ಉಪೇಂದ್ರ ಅವರು.
ಇನ್ನೊಂದ್ ಟೈಮ್ ಬಂದು ನೋಡ್ಬೇಕು.
ಸರ್ ಹೇಗಿತ್ತು? ಸರ್ ಹೇಗಿತ್ತು ಸರ್?
ಫಿಲಂ ಮಾತ್ರ ಸಕ್ಕದಾಗಿದೆ, ಆದ್ರೆ ಏನು ಅರ್ಥ ಆಗ್ಲಿಲ್ಲ.
ಸರ್ ಹೇಗಿತ್ತು ಸರ್?
ಫಿಲಂ ಮಾತ್ರ ಸೂಪರ್ ಆಗಿದೆ.
ಟೂ ಟೈಮ್ಸ್ ನೋಡ್ಬೇಕು, ಸೂಪರ್.